ಎಲ್ಲರಿಗೂ ನಮಸ್ಕಾರ. ಇವತ್ತು ಬುದ್ಧಿವಂತಿಯ ನರಿಯ ಉಪಾಯ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು ತಿಳಿದುಕೊಳ್ಳೋಣ. ಒಂದು ಕಾಡಿನಲ್ಲಿ ದುಷ್ಟ ಆನೆ ವಾಸಿಸುತ್ತಿತ್ತು. ಅದು ನರಿಗಳನ್ನು ಕೊಲ್ಲುವುದರಲ್ಲಿ ಆನಂದವನ್ನು ಅನುಭವಿಸುತ್ತಿತ್ತು. ಆನೆಯ ಕಾಟದಿಂದ ಬೇಸತ್ತ ನರಿಗಳು ಆನೆಯನ್ನು ಹೇಗೆ ಓಡಿಸಬೇಕು ಎಂದು ನಿರ್ಧರಿಸಲು ಸಭೆ ಕರೆದವು. ಆದರೆ ಯಾವುದೇ ಉಪಾಯದ ಬಗೆಗೆ ಒಮ್ಮತ ಸಿಗಲಿಲ್ಲ, ಅಂದರೆ ಒಪ್ಪಿಗೆ ಸಿಗಲಿಲ್ಲ. ಆ ದುಷ್ಟ ಆನೆಯ ತೊಂದರೆಯಿಂದ ಪಾರಾಗಲು ವಯಸ್ಸಾದ ನರಿಯೊಂದು ಒಂದು ಉಪಾಯವನ್ನು ಮುಂದಿಟ್ಟಿತು. ಅದನ್ನು ಎಲ್ಲರೂ ಕೂಡ ಒಪ್ಪಿಕೊಂಡರು. ಯೋಜನೆಯ ಪ್ರಕಾರ ಕೆಲಸ ಮಾಡುತ್ತಿರುವ ನರಿಯು ಆನೆಯ ಬಳಿಗೆ ಹೋಗಿ, "ನಾವು ನಿನ್ನನ್ನು ನಮ್ಮ ರಾಜನನ್ನಾಗಿ ಆರಿಸಿಕೊಂಡಿದ್ದೇವೆ" ಎಂದು ಹೇಳಿತು. ಮತ್ತು ಆನೆಯು ತನ್ನೊಂದಿಗೆ ಪಟ್ಟಾಭಿಷೇಕ ಸಮಾರಂಭಕ್ಕೆ ಬರುವಂತೆ ವಿನಂತಿಸಿತು. ಮಧುರವಾದ ಮಾತಿನಿಂದ ಸಂತಸಗೊಂಡ ಆನೆಯು ಪಟ್ಟಾಭಿಷೇಕ ಸಮಾರಂಭಕ್ಕೆ ನರಿಯೊಂದಿಗೆ ಜೊತೆಗೂಡಿತು. ಆನೆಯು ಹೆಮ್ಮೆಯಿಂದ ರಾಜನಾಗಲು ಹೊರಟಿತು ಮತ್ತು ತನ್ನ ಅಹಂಕಾರದ ಪರಿಣಾಮವಾಗಿ ಅದು ತನ್ನ ವಿವೇಕವನ್ನು ಕಳೆದುಕೊಂಡು ಬಿಟ್ಟಿತು. ಅವುಗಳ ಉಪಾಯದ ಪ್ರಕಾರ ನರಿಗಳು ಒದ್ದೆಯಾದ ಭೂಮಿಯನ್ನು ಎಲೆಗಳಿಂದ ಮುಚ್ಚಿಟ್ಟವು. ಆದರೆ ಆನೆ ಅದನ್ನು ಗಮನಿಸಲೇ ಇಲ್ಲ. ಅದು ಮುಂದೆ ಹೋಗಿ ಚೌಗು ಪ್ರದೇಶದಲ್ಲಿ ಸಿಲುಕಿಕೊಂಡು ಬಿಟ್ಟಿತು. ಆನೆ ಹೊರಬರಲು ಹರಸಾಹಸ ಪಟ್ಟಿತು. ಆದರೆ ಆ ಪ್ರಯತ್ನ ವಿಫಲವಾಯಿತು. ಕ್ರಮೇಣ ಕೆಸರಿನ ಹೊಂಡದಲ್ಲಿ ಆನೆ ಸಂಪೂರ್ಣವಾಗಿ ಮುಳುಗಿ ಸಾವನ್ನಪ್ಪಿತು. ಮತ್ತು ಈ ಕಥೆಯಿಂದ ತಿಳಿದುಕೊಳ್ಳುವ ನೀತಿ ಏನೆಂದರೆ, ದುಷ್ಟತನವು ಕೆಟ್ಟ ಅಂತ್ಯವನ್ನು ಹುಟ್ಟುಹಾಕುತ್ತದೆ. ಈ ಕಥೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.